ಗಂಟೆಗೆ ಬಂದಿದ್ವಿ. ನಮ್ಮ ಹಳೆ ಗಂಧದ ಕೊಲ್ಟುಗಳು ಏನಿದಾವೆ, ಹಳೆ ಕಾರ್ಯಕರ್ತರು, ಬಹಳ ಸಂತೋಷ ಆಯ್ತು ಇವತ್ತು ಎಲ್ಲರ ಮುಖ ನೋಡಿ ನೋಡದೆ ಬಹಳ ದಿವಸ ಆಯಿತು. ಯಾಕಂದ್ರೆ ನಾವು ಬಹಳ ಬೇಗ ಪಕ್ಷವನ್ನ ಬಿಟ್ಟು ದೂರ ಇದ್ವಿ. ನಮ್ಮ ಹೋರಾಟಕ್ಕೆ ನಮ್ಮ ಈಶ್ವರಪ್ಪನವರು ಬಾಯಲ್ಲಿ ನೇರವಾಗಿ ಮಾತಾಡ್ತಕ್ಕಂಥ ವ್ಯಕ್ತಿಗಳು. ನಾವು ಹಾಗೆ ನೇರವಾಗಿ ಮಾತಾಡೋದಕ್ಕೆ ಅವ್ನು ಬಹಳ ಮಾತಾಡ್ತಾನೆ, ಹೊರಗೆ ಹಾಕ್ರಿ ಅಂದ್ರು. ಅವತ್ತಿನ ದಿನ ಹೊರಗೆ ಬಂದ್ಬಿಟ್ಟಿವಿ ನಾವು. ಇವತ್ತು ಹೇಳ್ತೀನಿ, ನಾನು ಸಾಮಾನ್ಯ ನಿಮ್ಗೆ ಗೊತ್ತಿರ್ಬೋದು, ಏನೇ ತಪ್ಪಿದ್ರು ಸೊರಬ ತಾಲೂಕಿಗೆ ಒಂದು ಸಾವಿರಾರು ಹೋರಾಟವನ್ನು ಮಾಡ್ಕೊಂತ ಬಂದವ ನಾವು. ಹಾಗಾಗಿ ನಮಗೆ ಧೈರ್ಯ ಇದೆ. ಈಶ್ವರಪ್ಪನವ್ರ ಪಕ್ಕದಲ್ಲಿ ಅವರಿಗೆ ಜೈಕಾರ ಹಾಕೊಂಡು ಎಲ್ಲ ಬೇಕಾದ್ರೂ ಹೋಗುವಂತ ಧೈರ್ಯ ನಮ್ಗೆ ದೇವರು ಕೊಟ್ಟಿದ್ದಾನೆ. ಹಾಗಾಗಿ ನೀವೆಲ್ಲರೂ ಕೂಡ ಈಗ ಬಂದಿದ್ದೀರಾ, ನಾಳೆಯಿಂದನೇ ಊರು ಊರಲ್ಲಿ ಗ್ರಾಮ ಗ್ರಾಮದಲ್ಲಿ ಈಶ್ವರಪ್ಪನವರಿಗೆ ಜೈಕಾರ ಹೇಳಿ ಹೋಗಿ ನಮ್ಮ ರೈತರ ಕಬ್ಬನ್ನು, ಇವತ್ತು ನಮ್ಮ ರೈತರೊಬ್ಬರು ಬಂದಿದ್ದಾರೆ, ರೈತರ ಶಾಲು ಹಾಕೊಂಡು ಅವ್ರು ಹೇಳಿದ್ರು ನಮಸ್ಕಾರ ಅಂದೆ, ಅಯ್ಯೋ ನಮಸ್ಕಾರ ಅಂದ್ರು. ಇಲ್ಲ, ನಮ್ಮ ರೈತರ ಕಬ್ಬನ್ನು ನೋಡಿ ಗುರುತನ್ನು ನೋಡಿ ನಾನು ಬಂದಿದ್ದೀನಿ ಅಂತ. ಹಾಗೆ ಎಲ್ಲರೂ ಕೂಡ ಕಬ್ಬಿನ ಗುರುತು ಅನ್ನೋದು ಮನೆ ಮನೆ ಗೊತ್ತಾಗ್ಬೇಕು. ನಾವು ಯಾಕೆ ಅಂತಂದ್ರೆ ನಾವು ರೈತ ದಿನಾಚರಣೆಯನ್ನ ಇವ್ರಿಗೆ ಗೊತ್ತಿದೆ, ಎಂಟು ಒಂಬತ್ತು ವರ್ಷದಿಂದ ಹೋರಾಟ ಮಾಡ್ಕೊತ ರೈತ ದಿನಾಚರಣೆ ಆಗ್ಬೇಕು ಅಂತೇಳಿ ಎಲ್ಲ ದಿನಾಚರಣೆ ಮಾಡ್ತಾ ಇದ್ದಾರೆ. ನಾ ಈಶ್ವರಪ್ಪನವರ ಒಂದು ಮಾತನ್ನು ಕೇಳ್ಕೊಳ್ತೀನಿ, ರೈತ ದಿನಾಚರಣೆಯನ್ನ ವಿಶೇಷವಾಗಿ ಈ ಮುಂದಿನ ಬಾರಿ ನಿಮ್ಮ ಜಯಬೇರಿ ಹೊಡ್ಕೊಂಡು ಆ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ಯಾಕೆಂತಂದ್ರೆ ನಮ್ಮ ರೈತರ ಒಂದು ಕಬ್ಬಿನ ಏನ್ ಸಿಹಿ ಬರುತ್ತೆ ಅದೇ ತರ ನಾವು ಸಿಹಿಯನ್ನ ತಿನ್ಲೇಬೇಕು, ಸಿಹಿಯನ್ನು ಎಲ್ಲರಿಗೂ ಹಂಚಲೇಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.